Hello friends, welcome back to our YouTube channel Nandini Kannada vlogs. ಇದು ನಿನ್ನೆ ವ್ಲಾಗ್, ಅಂದರೆ ಸಂಡೇ ವ್ಲಾಗ್. ಸಂಡೇ ನಮ್ಮೂರಲ್ಲಿ ನಾಗರಹಬ್ಬ ಅಂತ ಇತ್ತು. ನಾಗರಹಬ್ಬ ಅಂತ ಮಾಡ್ತೀವಿ. ಸೊ ಆ ಹಬ್ಬ ಇತ್ತು. ಬೆಳಗ್ಗೆನೇ ಎದ್ದು ನಮ್ಮಮ್ಮ ಉಪವಾಸ ಇರ್ತಾರೆ, ಅಂದರೆ ಉಪವಾಸ ಇದ್ದು ಮಾಡಬೇಕು ಹಬ್ಬನ.
ಅದಕ್ಕೆ ತೋಟದ ಹತ್ರ ಹೋಗಿ ಅವ್ರಿಗೆ ಎಳ್ನೀರು ಕಿತ್ಕೊಂಬಂದು ಹಂಗೆ ನಾವು ಕುಡ್ಕೊಂಡು, ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮು ಎಳ್ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮಮ್ಮನ ಜೊತೆ ನಾವು ಸೇರ್ಕೊಂಡು ಕುಡ್ಕೊಂಬಿಟ್ಟು. ಸೊ ಈ ನಾಗರಹಬ್ಬ ಅಂದರೆ ಏನು ಅಂದರೆ, ಊರವರೆಲ್ಲ ಸೇರಿಕೊಂಡು ಒಂದೆರಡು ಕಡೆ ನಾಗರ ದೇವತೆ ಇರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ವರ್ಷ ವರ್ಷ ಅಭಿಷೇಕ ಮಾಡಿಸಿ, ಹುತ್ತ ಇರುತ್ತೆ, ಅದಕ್ಕೆ ಅಭಿಷೇಕ ಮಾಡಿಸಿ ಪೂಜೆ ಮಾಡ್ತಾರೆ. ಅಂದರೆ ಸಿಹಿ ಮಾಡೋರೆ ಒಂದು ಕಡೆ, ಖಾರ ಮಾಡೋರೆ ಒಂದು ಕಡೆ, ಅಂದರೆ non veg veg non veg ಆ ಥರ ಡಿವೈಡಾಗಿ ಎರಡು ಕಡೆ ಮಾಡ್ತಾರೆ. ಸೊ ಇದು ಮಾಡಬೇಕಾದ್ರೆ ತುಂಬ ಕ್ಲೀನಾಗಿ ಮಾಡಬೇಕು. ಒಂದೇ ಒಂದು ಅಂಟು ಮುಂಟು ಏನೂ ಆಗೋಂಗಿಲ್ಲ, ಅಂದರೆ ಏನೂ ಅಡೆತಡೆ ಇರಬಾರ್ದು, ಏನೂ ಸೂತಕ ಎಲ್ಲ ಆಗಬಾರ್ದು, ಆ ಥರ ಮಾಡಬೇಕು. ಸೊ ಒಂದೇ ಒಂದು ಬಟ್ಟೆನೂ ಇದ್ರೂ ಒಗೆದು ಮಾಡಬೇಕು, ಯಾವುದು ಬಿಡಬಾರ್ದು. ಸೊ ಅದಕ್ಕೋಸ್ಕರ ನಾವು ನಾವು ಬೆಳಗ್ಗೆನೇ ಎದ್ದು ನಮ್ಮಮ್ಮ ಎಲ್ಲ ಹಸು ಎಲ್ಲ ಕಟ್ಟಾಕಿ ಬಂದಮೇಲೆ ನಾವು ಎಳನೀರೆಲ್ಲ ಕುಡಿದು ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಅಂದರೆ ವಾರಕ್ಕಿಂತ ಮುಂಚೆಯೇ ನಮ್ಮಮ್ಮ ಪಾತ್ರೆ ಎಲ್ಲ ತೊಳೆದು ಬೆಡ್ಶೀಟ್ ಎಲ್ಲ ಒಗೆದು ಮನೆ ಫುಲ್ಲು ಕ್ಲೀನ್ ಮಾಡಿದರು. ಆ್ಯಂಡ್ ಇನ್ನೂ ಬಟ್ಟೆ ಇದ್ದು, ಅಂದರೆ ಅವತ್ತು ಹಾಕ್ಕೊಂಡು ಸ್ನಾನ ಮಾಡಿ ಬಿಚ್ಚಿರ್ತಾರಲ್ಲ ಅವೆಲ್ಲ ಬಟ್ಟೆ ಇದ್ದು ಅವನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೆ. ಅದಾದಮೇಲೆ ನಾನು ರೂಮು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಂಬರೋಣ ಅಂತ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮಮ್ಮ ಆಚೆ ಕ್ಲೇ ಕೆಲಸ ಇತ್ತು, ಅದು ಕ್ಲೀನಿಂಗ್ದು ಮಾಡ್ಕೊತಾಯಿದ್ರು. ಅವರು ಅದು ಮಾಡಿಬಿಟ್ಟು ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆಯಿತು ಸರಿ ಅಂದ್ಬಿಟ್ಟು ನಾನು ಒಳಗಡೆದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ರೂಮು ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಬೇರೆಯವೆಲ್ಲ ಹಾಕಿ ನೆಲ ಒರೆಸ್ಕೊಂಡು ಬರ್ತಾಯಿದ್ದೆ. ಇದನ್ನು ಮಾಡುವಾಗ ಅಂದರೆ ನಾಗರ ಹಬ್ಬ ಮಾಡುವಾಗ ಎಲ್ಲರ ಮನೇಲೂ ಸಿಹಿ ಮಾಡೋರ ಮನೇಲಿ ಇಸ್ಕೆ ಬೇಳೆ ಸಾರು ಮಾಡೇ ಮಾಡ್ತಾರೆ. ನಮ್ಮ ಕಡೆ ಏನಂದರೆ ಇಸ್ಕಿ ಬೇಳೆದು ಇಸ್ಕಿರ್ತಾರಲ್ಲ, ಅದು ಅವ್ರನ್ನ ಏನಂತಾರೆ ಅದಕ್ಕೆ, ಆಚೆ ಇರುತ್ತಲ್ಲ ಹುತ್ತು ಥರ, ಅದನ್ನು ನೆಲ ರೋಡಿಗೆ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತಾರೆ. ಅದೇ ಥರ ನಾವು ಮಾಡ್ತೀವಿ. ಏನೋ ಅದೆಷ್ಟು ನಿಜನೋ ಗೊತ್ತಿಲ್ಲ, ಬಟ್ ನಿಜ ಅಂತ ಹೇಳ್ತಾರೆ. ಅದನ್ನು ಆಗಿಂದ ಪಾಲಿಸ್ಕೊಂಬಂದಿದ್ದಾರೆ, ಈಗಲೂ ಪಾಲಿಸ್ತಾ ಇದ್ದಾರೆ.
ಸೊ ಮನೇನ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿದರು ಅಲ್ವಾ, ಜಾಸ್ತಿ ಏನಿರಲ್ಲ, ಸುಮ್ಮನೆ ಬೆಡ್ಶೀಟೆಲ್ಲ ಚೇಂಜ್ ಮಾಡಿಬಿಟ್ಟು ನೆಲ ಕಸ ಹೊಡೆದು ನೆಲ ಒರೆಸೋದು. ಸೊ ಅದಾದಮೇಲೆ ಅವರು ಆಚೆದು ಇನ್ನು ಏನೇನೋ ಕೆಲಸ ಇತ್ತು, ಪಾತ್ರೆ ತೊಳೆಯೋದು ಅವೆಲ್ಲ, ವಾಷಿಂಗ್ ಮಿಷಿನ್ ಬೇರೆ ಬಟ್ಟೆ ಹಾಕಿದ್ದು ಅವನ್ನೆಲ್ಲ ಒಣಹಾಕ್ಬಿಟ್ಟು ಅವ್ರು ಸ್ನಾನಕ್ಕೆ ಹೋದರು. ನಾನು ನೆಲ ಒರೆಸ್ಬಿಟ್ಟು ತಿಂಡಿ ತಿಂದಿರಲಿಲ್ಲ ನಾನಿನ್ನು, ಹನ್ನೆರಡೂವರೆ ಆಗ್ತಾ ಬರ್ತಾಯಿತ್ತು. ಸೊ ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡೆ. ಸಿನ್ ತಿಂಡಿಗೆ ನಮ್ಮ ಮನೇಲಿ ನಮ್ಮಮ್ಮ ಉಪವಾಸ ಇರೋದ್ರಿಂದ ನಾನು, ನಮ್ಮಪ್ಪ, ನನ್ನ ಮಗಳು ಇಷ್ಟೇ ಜನ ಇದ್ದಿದ್ದು. ಸೊ ಸಿಂಪಲಾಗಿ ಬೇಗ ಆಗೋದು ಉಪ್ಪಿಟ್ಟು ಮಾಡಿದರು, ಅದನ್ನು ತಿಂದ್ಕೊಂಡೆ. ಅದಾದಮೇಲೆ ನಮ್ಮಮ್ಮ ಸ್ನಾನ ಮಾಡಿಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ದೇವ್ರ ಸಾಮಾನೆಲ್ಲ ತೊಳೆದು ಅದನ್ನೆಲ್ಲ ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಇದು ಬಂದ್ಬಿಟ್ಟು ನಾವೆಲ್ಲ ಮಾ ಅದು ಏನೋ ಕೆಲಸ ಮಾಡ್ಬೇಕಾದ್ರೆ ನನ್ನ ತಮ್ಮ ಬಂದು ಏನೋ ಆಫರ್ ಅವ್ರು ಬಂದಿದ್ದಾರೆ ಬನ್ನಿ ಅಂತ ಅಂದ. ಅದೇನು ಆಫರು ಅಂದರೆ ಒಂದು ಕಾರ್ಡ್ ಕೊಡ್ತಾರೆ, ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇನ್ನೂರು ರೂಪಾಯಿ. ಅಲ್ಲಿ ಇಂತಿಂಥ ಐಟಮ್ಸ್ ಅಂತ ಇರುತ್ತೆ. Electric stove, cooker, mixie, fan ಈ ಥರ ಇದ್ದರೆ ಆ ಥರದ್ದು ಏನಾರ ಅಲ್ಲಿ ನಾವು ಸ್ಕ್ರ್ಯಾಚ್ ಮಾಡಿದಾಗ ಬಂದರೆ ನಮಗೆ ಅದು ಫ್ರೀಯಾಗಿ ಬರುತ್ತೆ. ಅಂದರೆ ಇನ್ನೂರು ರೂಪಾಯಿ ಏನು ಕೊಟ್ಟಿರ್ತೀವೋ ಅಷ್ಟೇ. ಅದ್ರ ಮೇಲುಗಡೆ T V, washing machine, fridge, A C ಈ ಥರ ಬಂದರೆ ಅದಕ್ಕೆ ಮೂರು ಸಾವಿರ ನಾವು ಕಟ್ಟಬೇಕು ಅಂತ ಇತ್ತು. ಸೊ ನಾವು ಒಂದು ಟ್ರೈ ಮಾಡೋಣ ಅಂತ ಮಾಡ್ದು, ಎ ಸಿ ಬಂದ್ಬಿಡ್ತು. ಮೂರು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡು ಅದು ತೊಗೊಳ್ಳೇಬೇಕು ಅಂತ ಹೇಳಿದ್ರು. ಅದು ಎಷ್ಟು ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಒಟ್ಟು ವರ್ಕ್ ಆಗ್ತಾಯಿದೆ, ನೋಡಬೇಕಷ್ಟೇ ಮುಂದೆ. ಅದಾದಮೇಲೆ ನಮ್ಮಮ್ಮ ನಾಗರ ತಾಳಿ ಅಂತ ಇರುತ್ತೆ ನಮ್ಮ ಕಡೆ, ನಾಗರ ಪೂಜೆ ಮಾಡ್ಬೇಕಾದ್ರೆ ನಾಗರ ತಾಳಿ ಅಂತ ಇಡ್ತೀವಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟ್ರಲ್ಲಿ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೆ. ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಕೊಂಡು, ಸುಮ್ಮ ತುಂಬ ಚಳಿ ಅಲ್ವ ಈಗ, ಫುಲ್ಲು ಸ್ಕಿನ್ನೆಲ್ಲ ಡ್ರೈ ಡ್ರೈ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಆಮೇಲೆ ರೆಡಿಯಾಗಿ ಹೋಗ್ಬೇಕಾದ್ರೆ ರೆಡಿ ಆಗೋಣ ಅಂದ್ಬಿಟ್ಟು ಈಗ ಸುಮ್ಮನೆ ಮಾಯ್ಶ್ಚರೈಸರು, ಲಿಪ್ ಬಾಮ್ ಹಾಕ್ಕೊಂಡೆ. ಅದಾದಮೇಲೆ ಮನೆ ಆಚೆ ಎಲ್ಲ ಏನೇನೋ ನಮ್ಮಪ್ಪ ಕಾಯಿ ಸುಲಿದಿದ್ದೆಲ್ಲ ಅಲ್ಲೇ ಇತ್ತು. ಮನೆ ಪೂಜೆ ಮಾಡಬೇಕು, ಅಮ್ಮ ಕಸ ಎಲ್ಲ ಹೊಡ್ಕೊಂಬಂದ್ಬಿಡು ಅಂದರು. ಸೊ ಆಯಿತು ಅಂದ್ಬಿಟ್ಟು ನಾನು ಕಸ ಎಲ್ಲ ಹೊಡ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ನಾನು ರೆಡಿ ಆಗೋಣ ಅಂತೋದೆ. ಅಷ್ಟ್ರಲ್ಲಿ ನನ್ನ ಮಗಳನ್ನೂ ಎಲ್ಲ ರೆಡಿ ಮಾಡಿದ್ದಾಗೋಗಿತ್ತು. ನನ್ನ ಮಗಳು ಮಹಾರಾಣಿ ರೆಡಿ ಆಗ್ತಾಯಿದ್ಲು, ಲಿಪ್ಸ್ಟಿಕ್ ಹಾಕ್ಕೊಂಡು ನೋಡಿದ್ರಿ ಅಂದ್ಕೊತೀನಿ. ಸೊ ಅವಳದೇ ಓನ್ ಮೇಕಪ್ ಇದಿದೆ, ಅವಳೇ ಮಾಡ್ಕೊಬೇಕು ಅದನ್ನು, ಅದು ನಾವೆಲ್ಲ ಮಾಡೋಂಗಿಲ್ಲ. ಅದಾದಮೇಲೆ ನಾನು ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಾದಮೇಲೆ ಸೊ ನಾವು ನಾವು ಸಿಹಿ ಮಾಡೋದು ಅಂದರೆ ನಾನು ವೆಜ್ಜಸ್ ವೆಜಿಟೇರಿಯನ್ಸು ಅಂದರೆ ಈ ಹಬ್ಬಕ್ಕೆ ಮಾತ್ರ ಅಷ್ಟೇ. ಅದಕ್ಕೋಸ್ಕರ ಬೋನ್ ನಮ್ಮಮ್ಮ ಪಾಯಸ ಹಿಸ್ಕಿಬೇಳೆ ಸಾಂಬಾರು, ಅನ್ನ ಸಾಂಬಾರು ಎಲ್ಲ ಮಾಡಿಬಿಟ್ಟಿದ್ರು ಆಲ್ರೆಡಿ. ನಾನು ಬೋಂಡ ಮಾಡೋಣ ಅಂತ ಅದನ್ನು ಕಟ್ ಮಾಡ್ತಾಯಿದ್ದೆ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊತಾಯಿದ್ದೆ. ಏಕೆಂದರೆ ನಮ್ಮ ಮನೇಲಿ ಗ್ಯಾಸ್ ಆವತ್ತೇ ಖಾಲಿಯಾಗೋಯಿತು, ಸಿಲಿಂಡ್ರ್ ಖಾಲಿಯಾಗೋಯಿತು. ಸೊ ಒಲೆಯಲ್ಲೇ ಮಾಡ್ತಾಯಿದ್ರು. ಒಲೇಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಸೂಪರಾಗಿರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್, ಅದು ಏನು ಡೌಟಿಲ್ಲ. ಒಲೇಲಿ ಮಾಡೋದೇ ಬೆಸ್ಟ್ ಅಂತ ಅನಿಸುತ್ತೆ ಒಂದೊಂದು ಸರಿ. ಸೊ ನಾನು ಅದೆಲ್ಲ ಹಚ್ಕೊಂಡು ಬೋಂಡಕ್ಕೆಲ್ಲ ಕಲಿಸ್ಕೊಂಡೆ. ಅದಾದಮೇಲೆ ನಮ್ಮಮ್ಮ ಅಷ್ಟೊತ್ತಿಗೆ ಪೂಜೆದೆಲ್ಲ ರೆಡಿ ಆಗೋಯಿತು. ಪೂಜೆ ಮಾಡ್ತೀನಿ ಹೋಗೋಣ, ನೀನು ರೆಡಿಯಾಗು ಅಂತ ಹೇಳಿದ್ರು. ಆಯಿತು ಸರಿ ಅಂದ್ಬಿಟ್ಟು ನಾನು ರೆಡಿ ಆಗೋಕೆ ಹೋದೆ. ನಾನು ಹೇಳ್ದೆ ಅಲ್ವ ಆವಾಗಲೇ, ಇದು ನಮ್ಮೂರವರು ಅರ್ಧ ಅರ್ಧ ಡಿವೈಡೆಡಾಗಿ ಮಾಡೋದು ಅಂತ. ಸಿಹಿ ನಾನ್ ವೆಜ್ಜವರು ಒಂದು ಕಡೆ, ವೆಜ್ಜವರು ಒಂದು ಕಡೆ ಅಂತ. ನಾನ್ ವೆಜ್ಜವ್ರು ಬಂದುಬಿಟ್ಟು ಮೊಟ್ಟೆ ಅಥವಾ ಚಿಕನ್ ಈ ಥರ ಏನಾರ ಮಾಡಿಕೊಂಡು ಎಡೆ ಮಾಡಿಕೊಂಡು ಅವ್ರು ಪೂಜೆ ಮಾಡ್ತಾರೆ. ವೆಜ್ಜಸ್ ಅವರು ಮೊಸರನ್ನ ಎಡೆ ಮಾಡ್ತಾರೆ. ಆ್ಯಂಡ್ ಅದ್ರ ಜೊತೆ ಹೆಸ್ರುಬೇಳೆ ಸಾರು, ಅನ್ನ, ಮೊಸರು, ಸಾರಿ ಪಾಯಸ ಎಲ್ಲ ತೊಗೊಂಡೋಗಿರ್ತಾರೆ. ಸೊ ಮೊಸರನ್ನನ ದೇವ್ರ ಮುಂದೆ ಎಡೆ ಇಕ್ತಾರೆ. ಹೆಸ್ರುಬೇಳೆ ಸಾರು ಅದು ತೊಗೊಂಡಿರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಫುಲ್ಲು ಮಿಕ್ಸ್ ಮಾಡಿ ಹೋಗಿರೋರಿಗೆ ಪ್ರಸಾದ ರೀತಿ ಕೊಡ್ತಾರೆ. ಸೊ ಅದಾದಮೇಲೆ ಎಲ್ಲ ಆದಮೇಲೆ ನಮ್ಮಮ್ಮಂದು ಪೂಜೆ ಆಗ್ತಾಯಿತ್ತು. ನಾನು ರೆಡಿ ಆಗೋಕ್ಕೆ ಏನೋ ಒಂದು ಹತ್ತು ನಿಮಿಷ ಸಾಕು ಅಂದ್ಬಿಟ್ಟು ಸಿಂಪಲಾಗಿ ಒಂದು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು, ಒಂಚೂರು ಲಿಪ್ಸ್ಟಿಕ್ ಹಾಕ್ಕೊಂಡು, ಒಂದು ಬಟ್ಟೆ ಇಕ್ಕೊಂಬಿಟ್ಟೆ ಅಷ್ಟೇ, ಮುಗ್ದೋಯ್ತು. ಜಾಸ್ತಿ ಏನೂ ಆಗೋದಿಲ್ಲ. ಕೆಲವೊಂದು ಟೈಮ್ಸು ಜಾಸ್ತಿಗಿಂತ ಸಿಂಪಲ್ಲಾಗಿರೋದೇ ಬೆಟರ್ ಅನಿಸುತ್ತೆ. ಏಕೆ ಅಂದರೆ ಇದು ಹಳ್ಳಿಗಳ ಕಡೆ ಆಗಿರೋದ್ರಿಂದ ಏನು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿಬಿಡ್ತಾರೆ. ಸೊ ಅದಕ್ಕೆ ಸಿಂಪಲ್ಲಾಗಿರೋದೇ ಬೆಸ್ಟು. ಸೊ ಇಷ್ಟೇ ಅವತ್ತಿಂದು ರೆಡಿಯಾಗಿದ್ದು. ಅದಾದಮೇಲೆ ತಲೆ ಬಾಚ್ಕೊಂಡು ನೀಟಾಗಿ ದೂರ ಹೋಗ್ತಿರೋದಲ್ವ, ಹೊಲದಗಳ ಕಡೆ ಹೋಗ್ತಾಯಿರೋದು. ಸೊ ಫುಲ್ಲು ಲೂಸ್ ಹೇರ್ ಬಿಡೋದಕ್ಕಿಂತ ಜಡೆ ಹಾಕ್ಕೊಂಬಿಡೋಣ ಅಂತ ಫುಲ್ಲು ಜಡೆ ಹಾಕ್ಕೊತಾಯಿದ್ದೆ. ಏಕೆಂದರೆ ನಮ್ಮಮ್ಮ ಬೈತಾರೆ ಏನಾರ ಇರ್ತವೆ ಅಂತ. ಲೂ ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಲೂಸ್ ಹೇರ್ ಬಿಡೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ, ಅವ್ರು ಹೇಳೋದಷ್ಟೇ. ಅದಕ್ಕೋಸ್ಕರ ಯಾಕೆ ಬೇಕು ಅಂದ್ಬಿಟ್ಟು ಜಡೆ ಹೆಣ್ಕೊಂಡು ರೆಡಿಯಾದೆ. ಸೊ ನನ್ನ ಮಗಳು ಅವ್ರ ತಾತ ಎಲ್ಲೋ ಹೋಗಿದ್ರು, ಬಂದರು. ಅವಳನ್ನೂ ರೆಡಿ ಮಾಡಿ ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೀತಾಯಿದ್ದೆ. ಬಟ್ ಅವಳು ನಾನು ಬರಲ್ಲ ಬರಲ್ಲ ಅಂತಿದ್ಲು. ಏಂತಕ್ಕಮ್ಮ ಬರಲ್ಲ ಅಂದರೆ, ಇಲ್ಲ ನಾನು ಇಲ್ಲೇ ಇರ್ತೀನಿ ತಾತನ ಜೊತೆ ಅಂತಿದ್ಲು. ನೋಡಿ ಎಷ್ಟು ಇದು ಮಾಡ್ತಾರೆ, ನಾನು ಇಲ್ಲೇ ಇರ್ತೀನಿ ಬರಲ್ಲ ಅಂತ. ಹಂಗಾರು ಹಿಂಗಾರು ಮಾಡಿ ಅವಳನ್ನ ಒಪ್ಪಿಸ್ದೆ ಹೋಗೋಕ್ಕೆ, ಕರ್ಕೊಂಡೋಗಿ ಗಾಡೀಲಿ ಹೋಗಮ್ಮ ಅಂತ ಹೇಳಿ. ಸೊ ನಾನು ಫುಲ್ಲು ರೆಡಿ ಆದಮೇಲೆ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು. ಅದಾದಮೇಲೆ ನಾನು ಮಾಡೋಕ್ಕೋದೆ.
ಸೊ ಚಳಿಗಾಲ ಇದೆಯಲ್ವಾ, ಫುಲ್ಲು ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗಿತ್ತು. ಆಮೇಲೆ ನೈಟ್ ಬೇರೆ ಹೋಗ್ತಾ ಇರೋದು, ಇನ್ನೂ ಚಳಿ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೆ, ಬಾಡಿ ಲೋಷನ್ ಎಲ್ಲ ಹಾಕೊತಾ ಇದ್ದೆ. ಅದಾದಮೇಲೆ ಪೂಜೆ ಮಾಡಿ, ನಾನು ಪೂಜೆ ಮಾಡಿ ಹೋಗಿದ್ದು. ನಮ್ಮಮ್ಮ ರೆಡಿಯಾದರು, ಪೂಜೆ ಮಾಡಿ ಸೀರೆ ಎಲ್ಲ ಉಟ್ಕೊಂಡು ಅದಾದಮೇಲೆ ನಾವು ಹೊರಟು. ನಮ್ಮ ಮನೆಯಿಂದ ಆ ದೇವಸ್ಥಾನ ಇರೋದು ಅಂದರೆ ಹೊಲದ ಮಧ್ಯದಲ್ಲಿ ಒಂದು ಹುತ್ತ ಇದೆ, ಅಲ್ಲೇ ಮಾಡೋದು. ತುಂಬ ದೂರ ಇದೆ. ಸೊ ಲೇಟಾಗುತ್ತೆ ಅಂದ್ಬಿಟ್ಟು ಕತ್ತಲೆ ಆಗೋಕ್ಕಿಂತ ಮುಂಚೆಯೇ ಹೊರಡೋಣ ಅಂದ್ಬಿಟ್ಟು ಎಷ್ಟೇ ಬೇಗ ನಾವು ಟ್ರೈ ಮಾಡಿದ್ರು ಬಟ್ ಅದು ಕತ್ತಲೆ ಆಗೇ ಹೋಯಿತು. ಹಾಗೂ ಹಿಂಗೂ ಮಾಡಿ ಹೊರಟು ಆರೂವರೆ ಆಗೇ ಹೋಗಿತ್ತು. ಹೊರಡೋಷ್ಟ್ರಾಗೆ ನೋಡಿ ಕತ್ತಲೆ ಇದೆ. ನನ್ನ ತಮ್ಮ, ನಾನು, ನಮ್ಮ ಅಜ್ಜಿ, ನಮ್ಮಮ್ಮ, ನನ್ನ ಮಗಳು, ಇನ್ನೂ ತುಂಬ ಜನ ನಮ್ಮ ಅಕ್ಕಪಕ್ಕ ಮನೆಯವರು, ವೆಜ್ಜವರು ಒಂದು ಸ್ವಲ್ಪ ಜನ ಇದ್ದರು, ಅವರು ನಾನ್ ವೆಜ್ಜವರು ಅವ್ರ ಕಡೆ ಎಲ್ಲ ಹೊರಟರು. ಹೋಗ್ತಾ ಹಂಗೆ ನಮ್ಮ ಮನೆ ದೇವರು ಸಿಕ್ತು. ಹಾಗೆ ಒಂದು ಕೈ ಮುಕ್ಕೊಂಡು ನಮ್ಮ ಮನೆ ದೇವ್ರು ನೋಡಿ. ಸೊ ಇದು ಬಂದ್ಬಿಟ್ಟು ಮೇಯ್ನ್ ಮನೆ ದೇವರು ನಮ್ಮದು ಒಂದು ಸ್ವಲ್ಪ ದೂರ ಇರೋದು. ಇಲ್ಲಿ ಸುಮ್ಮನೆ ಪುನಃಸ್ಥಾಪನೆ ಮಾಡಿರೋದು. ಆ್ಯಂಡ್ ಇಲ್ಲಿ ನಾನು ಕೈ ತೋರಿಸ್ತಾ ಇದ್ದೀನಲ್ಲ, ಅದು ಬೆಟ್ಟ, ರಂಗನಾಥ ಸ್ವಾಮಿ ಬೆಟ್ಟ. ಆ್ಯಂಡ್ ಆ ಕಡೆಯೇ ನಮ್ಮ ಹೊಲನೂ ಕೂಡ ಇರೋದು. ಈ ಲೈಟಿಂಗ್ಸ್ ಎಲ್ಲ ಇರೋ ಕಡೆ ಹುತ್ತ ಇರೋದು. ನಾಗಪ್ಪ ನೆಲೆಸಿದ್ದಾರೆ ಅಂತ ಹೇಳ್ತಾರೆ ಈ ಕಡೆ ಇಲ್ಲೇ. ಸೊ ಎಲ್ಲರೂ ಬಂದು ರೆಡಿ ಮಾಡ್ತಾಯಿದ್ರು. ಒಬ್ಬ ಒಬ್ಬೊಬ್ಬರು ಒಂದೊಂದು ಮಾಡ್ತಾರೆ. ಒಬ್ಬರು ಬೆಳಗಕ್ಕೆ ಹೋಗ್ತಾರೆ, ಇನ್ನು ಕಡ್ಡಿ ಬೆಳಗ್ತಾರೆ, ಇನ್ನು ಒಬ್ಬರು ಹೂವು ಹಾಕ್ತಾಯಿರ್ತಾರೆ, ಇನ್ನು ಬಂದೇ ಇರಲ್ಲ. ಸೊ ಈ ಥರ ಆಗೋದು ಬೇಡ ಅಂದ್ಬಿಟ್ಟು ವರ್ಷ ವರ್ಷ ಒಬ್ಬೊಬ್ಬರು ಪೂಜೆ ಮಾಡೋಂಗೆ ಮಾಡಿಕೊಂಡ್ರು. ಎಲ್ಲರೂ ಕೊಟ್ಟರು ಒಬ್ಬರು ಮಾಡೋಂಗೆ, ಆಮೇಲೆ ಎಲ್ಲರೂ ಮಾಡಬೋದು. ಪೂಜೆ ಎಲ್ಲ ಆದಮೇಲೆ ಹೋಗಿ ಹಾಲು ತುಪ್ಪ ಎಲ್ಲ ಬಿಡ್ಬೋದು ನಿಧಾನಕ್ಕೆ ಅಂದ್ಕೊಂಡು. ಆ್ಯಂಡ್ ನಾವು ಚಿಕ್ಕ ವಯಸ್ಸಿನಿಂದನೂ ಈ ಥರ ಬೆಂಕಿ ಹಾಕ್ತಾರೆ. ಆ್ಯಂಡ್ ನಾವು ಇಲ್ಲಿ ಹುತ್ತ ಇದೆಯಲ್ಲ, ಇದ್ರ ಹುತ್ತದ್ದು ಇನ್ನೂ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ನಾನ್ ವೆಜ್ಜು ಹುತ್ತ ಇದೆ. ಅವ್ರಿಗೂ ಇವ್ರಿಗೂ ಪೈಪೋಟಿಯಾಗಿ ಬೆಂಕಿ ಹಾಕೋರು ಆವಾಗ ಎಷ್ಟು ಹೈಟ್ ಹೋಗುತ್ತೆ ಅನ್ನೋ ಥರ. ಸೊ ಇದೇ ನೋಡಿ ನಾಗರ ತಾಳಿ. ಇದನ್ನು ಅಲ್ಲಾಡಿಸ್ಬಾರ್ದು ಆ್ಯಂಡ್ ಇದು ಬೀಳಲೂಬಾರ್ದು, ನೀಟಾಗಿ ಇಟ್ಕೊಂಡಿರಬೇಕು. ಇದನ್ನೆಲ್ಲ ತೊಳೆದು ಮನೇಲೇ ಇಟ್ಕೊತಾರೆ ಅವ್ರವರು, ಅವ್ರವ್ರ ಮನೇದು ಅವ್ರವ್ರಲ್ಲೇ ಹತ್ರ ಇರುತ್ತೆ. ನಾಗರವ್ವ ಬಂದಾಗ ಅದನ್ನು ಹುತ್ತದ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಸೊ ಎಲ್ಲರದು ರೆಡಿ ಪೂಜೆ ಎಲ್ಲರೂ ಬಂದಿದ್ದಾಯಿತು. ಸೊ ಪೂಜೆ ಎಲ್ಲ ಆಯಿತು, ಮಂಗಳಾರತಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಪ್ರಸಾದ ಎಲ್ಲ ಬೇಷನ್ಗೆಲ್ಲ ಹಾಕಿಟ್ಟಿದ್ದಾರೆ.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಮಗೆ ಏನು ಕಷ್ಟ ಇದೆ ಅದನ್ನೆಲ್ಲ ಪರಿಹಾರ ಮಾಡಪ್ಪ ಅಂತ ಕೇಳಿಕೊಂಡು ಕುಂಕುಮ ಹಾಲು ತುಪ್ಪ ಬಿಡ್ತಾರೆ. ಹಾಲು ತುಪ್ಪ ಬಿಟ್ಬಿಟ್ಟು ಬರ್ತಾರೆ. ಬರ್ಬೇಕಾದ್ರೆ ಹುತ್ತದ ಸ್ವಲ್ಪ ಮಣ್ಣಿರುತ್ತಲ್ಲ, ಅದನ್ನು ತೊಗೊಂಡು ಬಾಯಿಗೆ ಹಾಕ್ಕೊಂಡು ಬರ್ತಾರೆ. ಅದು ಏನಕ್ಕೆ ಅಂತ ನಂಗೆ ಈಗಲೂ ಗೊತ್ತಿಲ್ಲ, ಬಟ್ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ ಅಷ್ಟೇ. ಆರೋಗ್ಯ ಕೊಡಲಿ ಅಥವಾ ಆಯಸ್ಸು ಕೊಡಲಿ ಅಂತಲೋ, ಇಲ್ಲ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತಲೋ ಗೊತ್ತಿಲ್ಲ. ಸೊ ಎಲ್ಲರೂ ಹಿಂಗೆ ಮಾಡೋದು. ಫುಲ್ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಕೊಡ್ತಾರೆ ಅಲ್ಲೇ. ಅದೆಲ್ಲ ತಿಂದು ಎಲ್ಲ ತಗೊಂಡೋಗಿರ್ತಾರಲ್ವ ಆ ಪ್ರಸಾದಗಳ್ನ, ಅದನ್ನೆಲ್ಲ ಕೊಡ್ತಾರೆ ಅಲ್ಲೇ ಎಲ್ಲರಿಗೂ. ಸೊ ಅದನ್ನೆಲ್ಲ ತಿಂದ್ಬಿಟ್ಟು ಹೊರಟು ಬಂದು ಮನೆಗೆ ಬಂದಮೇಲೆ ನಮ್ಮಮ್ಮ ಇನ್ನೂ ಅಡುಗೆ ಮಾಡ್ತಾಯಿದ್ರು, ಒಲೇಲಿ ಮಾಡ್ತಾಯಿದ್ರು. ಬೋಂಡ ಮಾಡಬೇಕಿತ್ತು, ಅದನ್ನು ನಾನು ಹಾಕ್ತಾಯಿದ್ದೆ. ಸೊ ಹಿಚ್ಕಿಬೇಳೆ ಸಾಂಬಾರು, ಪಾಯಸ, ಅನ್ನ, ಮುದ್ದೆ, ಬೋಂಡ ಇಷ್ಟು ಮಾಡ್ತಾರೆ ಹಬ್ಬಕ್ಕೆ. ಹಿಚ್ಕಿಬೇಳೆ ಸಾರು ತುಂಬ ಚೆನ್ನಾಗಾಗಿತ್ತು. ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡಿ ಮಲ್ಕೊಂಡು. ಸೊ ಇಷ್ಟೇ ಫ್ರೆಂಡ್ಸ್ ಅವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. Thank you so much.